ಈ ಡಿಫೇಮಿಂಗ್ ಅಂತ ಒಂದು ವಿಚಾರ ಇದೆ ದಿಲೀಪ್ ಕುಮಾರ್ ಅವರೇ. ಒಂದು ವಿಚಾರದ ಬಗ್ಗೆ ಅಪಪ್ರಚಾರ ಮಾಡುವುದು, ಅವರ ವಿರುದ್ಧಕ್ಕೆ ತಂತ್ರ ಮಾಡೋದು, ಷಡ್ಯಂತ್ರ ಮಾಡೋದು, ಅದು ಬಿಸ್ನೆಸ್ಸಲ್ಲೂ ಮಾಡ್ತಾರೆ ಕೆಲವರು. ಡಿಫೇಮ್ ಮಾಡಿಬಿಡೋದು. ಒಂದೇ ಕಡೆ ಇಬ್ಬರು ಬಿಸ್ನೆಸ್ ಮಾಡಿರ್ತಾರೆ, ಒಬ್ಬ ಬಂದುಬಿಟ್ಟು ಬಿಸ್ನೆಸ್ಸಲ್ಲಿ ಹಿಂಗೆ ಲಾಭ ಜಾಸ್ತಿ ಬಂದ್ಬಿಡ್ತು ಅಂತಾನೆ ಇನ್ಯಾರೋ ಮೋಸ ಮಾಡಿರ್ತಾನೆ, ಇನ್ನೊಬ್ಬ ಜೆನ್ಯೂನ ಕೆಲಸ ಮಾಡ್ತಿರ್ತಾನೆ. ಜೆನ್ಯೂನ ಕೆಲಸ ಮಾಡೋ ವ್ಯಕ್ತಿ ವಿರುದ್ಧವಾಗಿ ನಾನು ಪಾರ್ಟ್ನರ್ಶಿಪ್ಪಿಂದ ಆಚೆ ಹೋಗ್ತೀನಿ ಅಂತ ಹೇಳಿ ಒಬ್ಬ ಏನು ಮಾಡಿಬಿಡ್ತಾನೆ, ಅವನಲ್ಲಿ ಅಪಪ್ರಚಾರ, ಅವನು ಬಂದು ಆರ್ಡ್ರ್ ಕೊಡಬೇಡಿ, ನಂದೇ ಇದೆಲ್ಲ, ಸಂಸ್ಥೆ ನಾನೇ ಕಟ್ಟಿದ್ದು, ಏನೇನೋ ಹೇಳ್ಕೊಂಡು ಡಿಫೇಮ್ ಮಾಡ್ತಾರೆ. ಇಲ್ಲಿಯೂ ಈ ಡಿಫೇಮ್ ಜಾರಿಯಲ್ಲಿದೆಯಾ? ನಾವು ಹೇಳೋದು ನಿಮ್ಮ ಬಳಿ ಏನೇ ಇದ್ದರೂ ಎಸ್ ಐ ಟಿ ಕನ್ವಿನ್ಸ್ ಮಾಡಿ, ಕೋರ್ಟ್ಗೆ ಕನ್ವಿನ್ಸ್ ಮಾಡಿ, ಥ್ರೂ ಸಾಕ್ಷಿ ಕನ್ವಿನ್ಸ್ ಮಾಡಿ. ಮೋರೋವರ್ ಈ ಕೇಸಲ್ಲಿ ಏನಾಗ್ತಿದೆ ಅಂದರೆ, ಯಾವುದು ನಮಗೆ ಈ ತನಿಖೆಯ ಅರವತ್ತು ಭಾಗ ಅಂತೂ ಸಾರ್ವಜನಿಕರಿಗೆ ಮುಕ್ತವಾಗಿದೆ. ಇದು ಥ್ರೂ ಮೀಡಿಯಾ ಥ್ರೂ ಮುಕ್ತವಾಗಿದೆ, ಕ್ಯಾಮ್ರಾ ಥ್ರೂ ಮುಕ್ತವಾಗಿದೆ. ಪೊಲೀಸರು ಬರ್ತಾರೆ, ಚಿನ್ನಯ್ಯನ ಕರ್ಕೊಂಬರ್ತಾಯಿದ್ರು, ಗುಂಡಿ ಅಗಸ್ತಾ ಇದ್ರು, ಗುಂಡಿಗಳ ಬಗ್ಗೆ ಪಕ್ಕದಲ್ಲಿ ಮಾರ್ಕ್ ಮಾಡ್ತಿದ್ರು, ನಂಬರ್ ಹೇಳ್ತಿದ್ರು, ಇದೆಲ್ಲ ಜಗಜ್ಜಾಹೀರು. ಏನಾನ ಎಫೆಕ್ಟಿವ್ ಎನಿಸುವಂತಹದ್ದು ನಮಗೆ ಸಿಕ್ಕಿದ್ದಿದ್ರೆ ಕನ್ವಿನ್ಸ್ ಆಗಬಹುದಾಗಿ. ಎರಡು ಸಿಕ್ತಲ್ರಿ, ಅದೊಂದಿದೆ. ಏಳು ಬಾಡಿ ಬಗ್ಗೆ ಒಂದು ಜನ ಮಾತಾಡ್ತಾರೆ. ಈ ಡಿಫೇಮಿಂಗ್ ಪಾರ್ಟ್ ಏನು ಆಯಿತು, ತನಿಖೆ ಮಾಡಿದ್ದೀರಾ, ಚಿನ್ನಯ್ಯ ತಿಮರೋಡಿ ಮುಂದೆ ಆದರೂ ಕತೆ ಹೇಳಿರಲಿ, ಕೋರ್ಟ್ ಮುಂದೆ ಬಂದಾದರೂ ಕತೆ ಹೇಳಿರಲಿ, ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆದರೂ ದಾಖಲು ಮಾಡಿರಲಿ, ಮ್ಯಾಜಿಸ್ಟ್ರೇಟ್ ಮುಂದೆ ಬಂದಾದರೂ ಹೇಳಿರಲಿ, ಇದೆಲ್ಲ ಆದಮೇಲೆ ಈಗ ವಿಡಿಯೋಗಳು ಒಂದೊಂದಾಗಿ ಬಿಡ ಬಿಡುಗಡೆ ಬಿಡುಗಡೆ ಆಗ್ತಾ ಇದೆ. ಚಿನ್ನಯ್ಯನ ಅಕೌಂಟ್ಗೆ ಮೂರುವರೆ ಲಕ್ಷ ಬಂದುಬಿಟ್ರೆ, ಈ ಜ ಇಡೀ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಯಾರ ಅಕೌಂಟ್ಗೂ ಒಂದು ಲಕ್ಷವೋ ಎರಡು ಲಕ್ಷವೋ ಮೂರು ಲಕ್ಷವೋ ಹಣ ಬಂದುಬಿಟ್ರೆ ಅದು ಸಂಚಿನ ಒಂದು ಭಾಗ ಅಂತ ಕನ್ಸಿಡರ್ ಆಗುತ್ತಾ, ಆಗಬೇಕಾ ಅಂತ?
ಅದು ಇದು ಒಂದೇ ಅಲ್ಲ, ನಾನು ಹೇಳ್ತೀನಿ. ಯಾವಾಗ ಸೌಜನ್ಯ ಕೊಲೆ ಪ್ರಕರಣ ಬೆಳಕಿಗೆ ಬಂತು, ಆ ಸಂದರ್ಭದಿಂದಲೇ ಒಂದು ಸಂಸ್ಥೆಯ ವಿರುದ್ಧ ಅಲಿಗೇಷನ್ ಶುರು ಮಾಡಿದರು.
ಹ್ಞೂ ಹ್ಞೂ
ಇದು ಯಾವಾಗ ಶುರುವಾಯಿತು ಅಂತ ಹೇಳ್ತೇನೆ.
ಹ್ಞೂ
ಆ ಕೇಸಿನಲ್ಲಿ ತನಿಖೆಯಾಗಿ ಚಾರ್ಜ್ ಶೀಟ್ ಆಯಿತು, ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ಬಿಟ್ಟು ಆತನನ್ನು ಅಕ್ವಿಟೆಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕೋರ್ಟು ಏನು ತೀರ್ಮಾನ ಕೊಡಬೇಕಾದ್ರೆ ಸಾಕ್ಷ್ಯಾಧಾರದ ಕೊರತೆ, ಇವನು ಆರೋಪಿ ಅಲ್ವೇ ಅಲ್ಲ, ಇವನು ಮಾಡೇ ಇಲ್ಲ ಅಂತಲ್ಲ.
ಸಾಕ್ಷ್ಯಾಧಾರದ ಕೊರತೆ, ನನ್ನ ಹತ್ರ ಪ್ರೂಫ್ ಇಲ್ಲ,
ಸೊ ಅವ್ರನ್ನ ನಾನು ಶಿಕ್ಷೆಗೆ ಒಳಪಡಿಸುವಷ್ಟು ನನ್ನಷ್ಟು ನನ್ನ ಹತ್ರ ಇವಾಗ ಪುರಾವೆಗಳಿಲ್ಲ, ಹಾಗಾಗಿ ಅವರನ್ನು ನಾನು ಬೆನಿಫಿಟ್ ಆಫ್ ಡೌಟ್ ಮೇಲೆ ನಾನು ಅವ್ರನ್ನ ಬಿಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಅಕ್ವಿಟಲ್ ಮಾಡುತ್ತೆ.
ಸಾಕ್ಷಿ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೂ ಪೂರ್ವದಲ್ಲಿ ಒಂದು ಗುಂಪು ಅಥವಾ ಒಂದು ತಂಡ ಏನು ಶುರು ಮಾಡಿತ್ತು, ನಾನು ಇದೇ ವಿಚಾರ ಹಿಡ್ಕೊಂಡು ಒಂದು ಸಂಸ್ಥೆಯನ್ನು ನಾನು ಒಂದು ಹೆಸರನ್ನು ಕೆಟ್ಟ ಹೆಸರು ತರಬೇಕು ಅಂತ ಹೇಳ್ಬಿಟ್ಟು ಆ ಸಕ್ರಿಯ ಏನು ಕಾರ್ಯ ನಡೀತಾ ಇತ್ತಲ್ಲ, ಅದು ಒಳಗಡೆ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ಈ ಸೌಜನ್ಯ ಪ್ರಕರಣ ಅಕ್ವಿಟಲ್ ಆಗಿ ಎಂಡಾಯಿತು ಮತ್ತು ಹೈಕೋರ್ಟಿಗೆ ಅಪೀಲ್ ಹಾಕಬೇಕು ಅಂತೆಲ್ಲ ಬಂತು.
ಹ್ಞೂ ಹ್ಞೂ
ಇದೇ ಸಂದರ್ಭದಲ್ಲಿ ಈ ವಿಚಾರಗಳು ಬಂದಿರ್ತದೆ.
ಹ್ಞೂ
ಅಂದರೆ ಫಸ್ಟು ಶುರುವಾಗಿದ್ದು ಸೌಜನ್ಯದಿಂದ, ಅದಾದ ಮೇಲೆ ಒಬ್ಬ ವ್ಯಕ್ತಿಯನ್ನು ಸೃಷ್ಟಿ ಮಾಡಿ ಈ ರೀತಿ ಹೇಳು ಅಂತ ಹೇಳಿ, ಅಂದರೆ ಅದೇ ಇನ್ಸ್ಟಿಟ್ಯೂಷನ್ ಮೇಲೆ
ಹ್ಞೂ ಹ್ಞೂ ಓಕೆ
ಫಸ್ಟು ಒಂದು ಕೊಲೆ ಪ್ರಕರಣವನ್ನು ಉಪಯೋಗಿಸ್ಕೊಂಡು ಒಂದು ಸಂಸ್ಥೆಯ ವಿರುದ್ಧ ಅವಹೇಳನ ಮಾಡಿದರು. ಅದಾದ ಮೇಲೆ ಅದು ಯಾವಾಗ ಆಗ್ನಿಲ್ವೋ, ಅವರಿಂದ ಯಾವಾಗ ಅದನ್ನು ಬಲವಾಗಿ ಸಮರ್ಥನೆ ಮಾಡಲಿಕ್ಕೆ ಯಾವುದೂ ಪುರಾವೆ ಇಲ್ಲ ಅಂತ ಹೇಳ್ತು.
ಹ್ಞೂ ಓಕೆ ಹ್ಞೂ
ಸೊ ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದು, ಇದು ಪ್ರೀ ಪ್ಲ್ಯಾನ್ ಮಾಡಿರ್ತಕ್ಕಂಥ ಒಂದು ಕಾನ್ಸ್ಪಿರಸಿ ಇದು.
ಓಕೆ ಓಕೆ ಹ್ಞೂ ಹ್ಞೂ
ಸೊ ನಾನು ಮೂರುವರೆ ಲಕ್ಷ ಬಗ್ಗೆ ಹೇಳ್ತೀನಿ ಅಂದರೆ ಅವರು ಮೂರು ಲಕ್ಷ ಬಂದಿದೆ ಅಂತ ಹೇಳ್ಬಿಟ್ಟು, ಅದು ಅವರಿಗೆ ಮೂರು ಲಕ್ಷಕ್ಕಲ್ಲ, ಈ ತಂಡದಲ್ಲಿ ಯಾರ್ಯಾರು ಇದ್ದಾರೆ ಅವ್ರದ್ದು ಎಲ್ರದ್ದು ನೀವು ಅಕೌಂಟ್ ನೀವು ವೆರಿಫೈ ಮಾಡಿ ಎಲ್ಲಿಂದ ಹಣ ಬಂದಿದೆ, ಇನ್ಕ್ಲೂಡಿಂಗ್ the YouTubers, ಆಯಿತಾ.
ಹ್ಞೂ ಓಕೆ ಹ್ಞೂ ಹ್ಞೂ okay
ಈ ಎಸ್ಪೆಷಲಿ ಈ ದೂರಿಗೆ ಸಂಬಂಧಪಟ್ಟಂತೆ, ಈ ಕೆಲಸಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿಂದ ಅವರಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ನಾನು I don't say particularly only three and half lakhs ಅಂತ ಹೇಳ್ಬಿಟ್ಟು, ಕ್ಯಾಶ್ ಮುಖಾಂತರ ಬಂದಿರ್ಬೋದು ಲಕ್ಷಾನುಗಟ್ಟಲೆ.
ಹ್ಞೂ ಹ್ಞೂ
ಸೊ ನಾವು ಅದನ್ನು ಇಮ್ಯಾಜಿನ್ ಮಾಡಲಿಕ್ಕಾಗಲ್ಲ, ಅದು ತನಿಖೆಯಲ್ಲಿ ಬರಬೇಕು.
ಹ್ಞೂ
ಸೊ ಅದು ಆ ಕಾನ್ಸ್ಪಿರಸಿ ಅಲ್ಲಿ ಹುಟ್ಟಿದ್ದು ಇನ್ನೂ ಮುಂದುವರಿತಾನೇ ಇದೆ.
ಓಕೆ
ಅಂದರೆ ಒಂದು ಇವಾಗ ಏನು ಸಿಗಾಕೊಂಡಿದ್ದಾರೆ ಚಿನ್ನಯ್ಯನ ಮುಖಾಂತರ, ಇದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು, ಇಲ್ಲ ಅದನ್ನು ನಂಬಿಸುವ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ, ಇಲ್ಲ ಇದನ್ನು ನೀವು ನಂಬಬೇಕು ಅಂತ ಹೇಳ್ಬಿಟ್ಟು.
ಓಕೆ
ಅದಕ್ಕೆ ಪೂರಕವಾದ ಸಾಕ್ಷಿಗಳು ಸಿಗೋ ಥರ ಇವರ ಬುಡ ಎಲ್ಲ ತಂದ್ಬಿಟ್ಟು ಹಾಕ್ಬಿಟ್ಟು ಇವಾಗ ಏಳು ಬುಡ ಸಿಕ್ಕಿರೋ ಥರ ಏನು ಸೃಷ್ಟಿ ಮಾಡ್ತೀರ ಅಂತಂದರೆ, ನಮ್ಮ ಈ ವಸ್ತು ಏನಿದೆ, ಮೊದಲು ನಾವು ಒಂದು ಸಂಸ್ಥೆ ವಿರುದ್ಧ ಅಥವಾ ಸಂಸ್ಥೆಗೆ ಸಂಬಂಧಪಟ್ಟಂಥ ವ್ಯಕ್ತಿಯ ವಿರುದ್ಧ ಆರೋಪ ಮಾಡಿದ್ವಿ, ಅದು ಕೂಡ ಆಗಲಿಲ್ಲ.
ಹ್ಞೂ ಹ್ಞೂ
ಇವಾಗ ಬುರುಡೆ ತಂದು ಆರೋಪ ಮಾಡಿದ್ವಿ, ಅದು ಕೂಡ ಸಾಬೀತಾಗಲಿಲ್ಲ.
ಹ್ಞೂ
ಚಿನ್ನಯ್ಯ ಕನ್ಫೆಷನ್ ಮಾಡ್ತಾನೆ, ಸೊ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಇದಾದರೂ ಆಗಿಲ್ಲ.
ಹ್ಞೂ
ಆದರೂ ಜನ ಇವಾಗ ಅಷ್ಟು ಬೇಗ ಅದನ್ನ ನಂಬಿಡ್ತಾರಲ್ಲ, ಅಯ್ಯೋ ಇನ್ನೂ ಅವ್ರದ್ದು ಯಾವಾಗ ಒಂದು ಇವಾಗ ಏನಾಗುತ್ತೆ, ಒಂದು ಸಂಸ್ಥೆ ವಿರುದ್ಧ ಇದು ಅಪಪ್ರಚಾರ ಅಂತ ಆದಾಗ ಅದ್ರ ಮೇಲೆ ಗೌರವ ಭಕ್ತಿ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ ಚಾಲ್ತಿಲಿ ಇಡಬೇಕು ಅಂತ. ಹ್ಞೂ ಓಕೆ ಹ್ಞೂ
ಸೊ ಎಲ್ಲ ಜನಗಳಿಗೂ ಗೌರವ ಭಕ್ತಿ ಜಾಸ್ತಿ ಆದಾಗ ಇನ್ನು ಅದನ್ನು ಕೂಡ ಯಾವ ಥರ ಜೀವಂತವಾಗಿಡಬೇಕು ಅಂತ ಮುಂದುವರೆದ ಭಾಗನೇ ಇದು ತಲೆಬುಡ, ಏಳು ತಲೆಬುಡ ಭಾಗ ಇದು.
fine. Thank you thank you Dilip ಅವರೇ, thank you Keshav ಅವರೇ, thank you Lokeshwar sir. ಈ ಇಡೀ ಕೇಸಲ್ಲಿ ಚಿನ್ನಯ್ಯ ತಿಮರೋಡಿ ಮನೇಲಾದರೂ ಕೂತ್ಕೊಂಡು ಹೇಳಿರಲಿ, ತಲೆ ಬುರುಡೆ ತೊಗೊಂಡು ಬಂದು ಯಾವುದೋ ಅಡ್ವೊಕೇಟ್ ಆಫೀಸರಾದರೂ ಕೂತಿರಲಿ, ಡೆಲ್ಲಿವರೆಗೂ ಬುರುಡೆನ ಕ್ಯಾರಿ ಮಾಡ್ಕೊಂಡಾದರೂ ಹೋಗಿರಲಿ, ವಿಚಾರ ಏನು, ನಮಗೆ ನ್ಯಾಯ ಸಿಗಬೇಕು ಅಂತ, ನ್ಯಾಯ ಸಿಗಬೇಕು, ನಾವೇನು ನಂಬ್ಕೊಂಡ್ಬಿಟ್ಟಿದ್ದೀವಿ ಅಂತ. ಇದು ಒಂದು, ಇದು ನ್ಯಾಯದ ವಿಚಾರದ ಹೋರಾಟವೇ ಆಗಿದ್ದರೆ, ಷಡ್ಯಂತ್ರ ಆಗಿದ್ದರೆ ಷಡ್ಯಂತ್ರ ಆಗಿದ್ದರೆ ಈ ವಿಡಿಯೋ ರಿಲೀಸ್ಗಳು ಯಾಕೆ ಆಗ್ತಾ ಇವೆ? ಇದೊಂದು ಭಾಗ. ಮೂಳೆಗಳು ಸಿಕ್ತಲ್ರಿ, ನೀವು ಹೇಳ್ಬಿಡ್ತೀರಾ, ನೀವೇನು ನ್ಯಾಯಾಧೀಶರ ನೀವು? ಈಗ ಬಂಗ್ಲಾಗುಡ್ಡದಲ್ಲಿ ಸಿಕ್ಕಿರೋದೆಲ್ಲ ಯಾರೋ ತಂದು ಹಾಕಿರೋದು ನೀವು ಹೆಂಗೆ ಹೇಳ್ತೀರಿ? ಇರಬಹುದು. ಎಫ್ ಎಸ್ ಎಲ್ ವರದಿಗೆ ನಾವು ವೆಯ್ಟ್ ಮಾಡೋಣ, ಆ ಒಂದು ರಿಪೋರ್ಟ್ ಬರಲಿ ನಮ್ಮ ಮುಂದೆ. ಯಾರಿಗೂ ಕಾಣದೇ ಇದ್ದದ್ದು ವಿಠಲಗೌಡನ ಬಳಿನೇ ಈ ಮಾಹಿತಿ ಇದ್ದಾಗ ಚಿನ್ನಯ್ಯ, ವಿಠಲಗೌಡ ಅಥವಾ ತಿಮರೋಡಿ ಇವರೆಲ್ಲ ಮಾತಾಡ್ಕೊಂಡಿದ್ದೆ ನಿಜ ಆದರೆ ಚಿನ್ನಯ್ಯ ಅವತ್ತೇ ಬಂಗ್ಲೆಗುಡ್ಡ ತೋರಿಸಬಹುದಾಗಿತ್ತಲ್ವೇ? ಅಥವಾ ಹೇಗಿದ್ರು ಒಂದು ಅನ್ವೇಷಣೆ ನಡೀತಾ ಇದೆ ಇಲ್ಲಿ. ಯಾಕಂದರೆ ಎಸ್ ಐ ಟಿ ಎಲ್ರಿಗೂ ಮುಕ್ತವಾಗಿತ್ತು, ಯಾರೇ ಬಂದು ಈ ಕೇಸ್ಗೆ ಸಂಬಂಧಪಟ್ಟಂತೆ ಈ ಕೇಸ್ ಯಾರೇ ಬಂದು ಈ ಕೇಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ ಇದೆ ಅಂತ ಹೇಳಿದ್ರೆ ನಾವು ನಿಮ್ಮನ್ನು ಕರಿತೀವಿ, ವಿಚಾರಣೆ ಮಾಡ್ತೀವಿ, ನಮಗೆ ಸಹಕರಿಸಿ ಅಂತಲೇ ಹೇಳಿದರು. ವಿಠಲ್ಗೌಡ ಅವತ್ತು ಯಾಕೆ ಬರಲಿಲ್ಲ? ಚಿನ್ನಯ್ಯ ಒಳಗಡೆ ಹೋಗಿ ಚಿನ್ನಯ್ಯ ಅಳುತ್ತಾ ಚೀರಾಡ್ತಾ ಒಂಥರ ಸಂಕಟ ತೋಡ್ಕೊಳ್ತಾ ಇರ್ತಕ್ಕಂಥ ಹೊತ್ತಲ್ಲಿ ವಿಠಲಗೌಡ ಎಂಟ್ರಿ. ಇದರ ಮಧ್ಯೆ ಅಲ್ಲಿ ಲೋಕೇಶ್ವರ್ ಸರ್ ಒಂದು ಒಳ್ಳೆ ಮಾತು ಹೇಳ್ತಾ ಇದ್ರು, ಪ್ರಿವೆಂಟಿವ್ ಮೆಷರ್ ಯಾಕಾಗಿರಬಾರ್ದಿದು, ಈ ಮನುಷ್ಯನನ್ನು ಬೆಳ್ತಂಗಡಿಯಲ್ಲೋ ದಕ್ಷಿಣ ಕನ್ನಡದಲ್ಲೋ ಇಟ್ಕೊಂಡ್ರೆ ಡೇಂಜರಸ್ ಅನ್ನೋ ಕಾರಣಕ್ಕೇನೆ ಹಳೆ ಕೇಸ್ ಇಟ್ಕೊಂಡು ಆಚೆ ಕಳಿಸಿರಬಹುದಲ್ವೇ ಅಂತ ಹೇಳಿ. ಇದರ ಮಧ್ಯೆ ಡಿಫೇಮ್ ಇದೆಯಲ್ಲ, ಚಿನ್ನಯ್ಯ ಅವತ್ತು ಹೇಳಿದ್ದು ಅದೇ, ಈಗ ಇಲ್ಲಿ ತಿಮರೋಡಿ ಮುಂದೆ ಹೇಳ್ತಿರೋದು ಅದೇ ಅಂತ ಆದಮೇಲೆ ಅದನ್ನೇ ಮತ್ತೆ ಹೇಳಿ, ಆ ಜಾಗ ಬೇಕಾದ್ರೆ ತೋರಿಸ್ಲಿ, ಅವತ್ತು ತೋರಿಸ್ಬಾರ್ದು ಅಂತ ಯಾರು ಹೇಳಿರ್ಲಿಲ್ವಲ್ಲ, with full protection, Z plus security ಥರ ಕಾಣಿಸ್ತಾ ಇತ್ತು, ಹೇಳಬಹುದಾಗಿತ್ತಲ್ವೇ. ಈಗ ಈ ಥರದ ವಿಡಿಯೋಗಳಿಗೆ ಬೆಲೆ ಇದೆಯಾ? If it is if it is defaming act, ಅದು ಸರಿಯಲ್ಲ. ಅದಿದ್ದರೆ ನೀವು ಬರದೇ ಕೊಡಿ, ತೋರಿಸಿ, ಇವತ್ತಿಗೂ ತೋರಿಸ್ತೀವಿ ಅಂತ ಹೇಳಿ ಅಗದ್ಕೊಂಡು ತೊಗೊಂಡು ಬನ್ನಿ, ಪ್ರೂವ್ ಮಾಡಿ. ಅದು ಬಿಟ್ಟುಬಿಟ್ರೆ ಇದು ಒಂದು ರೀತಿಯಲ್ಲಿ ಒಣ ಪ್ರತಿಷ್ಠೆಗೋ ಏನೋ ನಾನು ಪ್ರೂವ್ ಮಾಡಬೇಕು ಅನ್ನೋ ಜಿದ್ದಿಗೆ ಬಿದ್ದಂತೆನೋ, ಅಥವಾ ಇದನ್ನು ಜೀವಂತವಾಗಿಡ್ಬೇಕು ಇಶ್ಯೂನೋ ಅಂತನೋ ಒಂದು ಪ್ರಯತ್ನ ಆಗಿಬಿಡುತ್ತೆ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.